ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಘನ ಮತ್ತು ಘನಮೂಲಗಳು ಅನ್ನೋ ಪಾಠದ ಅಭ್ಯಾಸ ಆರು ಪಾಯಿಂಟ್ ಒಂದರ ಪ್ರಶ್ನೆ ಒಂದು ಮತ್ತು ಎರಡನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಅದರಲ್ಲಿ ಮೊದಲನೇ ಲೆಕ್ಕ, ಈ ಕೆಳಗಿನ ಸಂಖ್ಯೆಗಳಲ್ಲಿ ಯಾವುದು ಪೂರ್ಣ ಘನಗಳಲ್ಲ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಇನ್ನೂರ ಹದಿನಾರು ಕೊಟ್ಟಿದ್ದಾರೆ. ಈ ಇನ್ನೂರ ಹದಿನಾರನ್ನೇ ನೋಡೋಣ, ಅವಿಭಾಜ್ಯ ಅಪವರ್ತನದ ಮೂಲಕ ಕಂಡುಹಿಡ್ಕೊಳ್ತಾ ಹೋಗೋಣ. ಫಸ್ಟ್ ಎರಡರಿಂದ ಇದನ್ನು ಭಾಗಿಸ್ಕೊಡೋಣ. ಎರಡು ಒಂದಲೇ, ಹೌದಾ? ಎರಡು ಸಂಖ್ಯೆ ಅಟ್ ಎ ಟೈಮ್ ತೊಗೊಳೋದ್ರಿಂದ ಸೊನ್ನೆ ತೊಗೊಳ್ತೀನಿ. ಎರಡು ಎಂಟ್ಲೆ ಹದಿನಾರು, ನೆಕ್ಸ್ಟ್ ಎರಡು ಐದಲೆ, ಮತ್ತು ಎರಡು ನಾಲ್ಕಲೆ, ಮತ್ತು ಎರಡರಿಂದ ಮಾಡೋದಾದರೆ ಎರಡು ಎರಡಲೆ ಒಂದಲ್ಲಾಯಿತು, ಎರಡು ಏಳಲೆ ಹದಿನಾಲ್ಕು. ಈಗ ಮೂ ಇಪ್ಪತ್ತೇಳು ಇದೆ, ಮೂರರಿಂದ ಹೋಗುತ್ತೆ ನೋಡಿ, ಮೂರೊಂಬತ್ತಲೆ ಇಪ್ಪತ್ತೇಳು, ನೆಕ್ಸ್ಟು ಮೂರು ಮೂರಲೆ. ಈಗ ಇನ್ನೂರ ಹದಿನಾರು is equal to ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು ಇಂಟು ಮೂರು. ಇಲ್ಲೇನಾಗಿದೆ, ಎರಡರದು ಮೂರಿದ್ದಾವೆ, ಮೂರೂ ಸಹ ಮೂರದಿದೆ. ಇಲ್ಲಿ ಘನ ಅಂದರೆ ಏನು ಅಂತಂದರೆ ಮೂರು ಸಂಖ್ಯೆಗಳ ಗುಂಪು ಅಂತ. ಒಂದು ಸಂಖ್ಯೆ ಮೂರು ಸರಿ ಗುಣಿಸಿದ್ರೆ ಅದು ಘನ ಆಗತ್ತೆ ಅಂತ. ಹಾಗಾಗಿ ಇದು ಮೂರಿದೆ, ಇಲ್ಲೂ ಸಹ ಮೂರಿದೆ. ಹಾಗಾಗಿ ಎರಡು ಮತ್ತು ಮೂರು ಮೂರರ ಗುಂಪಿನಲ್ಲಿವೆ, ಮೂರರ ಗುಂಪಿನಲ್ಲಿವೆ. ಸೊ ಹಾಗಾಗಿ ಇನ್ನೂರ ಹದಿನಾರು ಏನು ಪೂರ್ಣ ಘನ ಆಗಿದೆ. ಇನ್ನೂರ ಹದಿನಾರು ಪೂರ್ಣ ಘನ ಸಂಖ್ಯೆ ಆಗಿದೆ. ಅದೇ ರೀತಿ ಎರಡನೇ ಲೆಕ್ಕವನ್ನು ಮಾಡ್ತಾ ಹೋಗೋಣ. ಎರಡನೇ ಲೆಕ್ಕ ನೂರ ಇಪ್ಪತ್ತೆಂಟು. ಇದನ್ನು ಅಷ್ಟೇ ಅವಿಭಾಜ್ಯ ಅಪವರ್ತನದ ಮೂಲಕ ಮಾಡ್ತಾ ಹೋಗೋಣ. ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಮತ್ತು ಎರಡರಿಂದ ಮಾಡಿದ್ರೆ ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಮತ್ತು ಎರಡರಿಂದ ಮಾಡೋಣ ಎರಡು ಒಂದಲೆ ಒಂದಲ್ಲಾಯಿತು, ಎರಡು ಆರಲೆ ಹನ್ನೆರಡು. ಈಗ ಮತ್ತೆ ಎರಡರಿಂದ ಮಾಡೋಣ, ಎರಡು ಎಂಟ್ಲೆ ಹದಿನಾರು, ಈಗ ಮತ್ತೆ ಎರಡು ನಾಲ್ಕಲೆ, ಮತ್ತು ಎರಡರಿಂದ ಮಾಡೋದಾದರೆ ಎರಡು ಎರಡಲೆ. ಸೊ ಅಲ್ಲಿಗೆ ನೂರ ಇಪ್ಪತ್ತೆಂಟು is equal to ಎರಡು ಇಂಟು ಎರಡು ಇಂಟು ಎಷ್ಟು ಎರಡಿದೆ ನೋಡಿ, ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಎರಡಿದೆ. ಸೊ ನೋಡಿರಿ, ಇದು ಮೂರದೊಂದು ಗುಂಪಾಯಿತು, ಇದು ಮೂರದೊಂದು ಗುಂಪಾಯಿತು. ಇಲ್ಲಿ ಏನು ಉಳ್ಕೊಂತು ಬಿಡಿ, ಎರಡು ಉಳ್ಕೊಂತು. ಇಲ್ಲಿ ಎರಡು ಮೂರರ ಮೂರರ ಗುಂಪಿನಲ್ಲಿಲ್ಲ, ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ ನೂರ ಇಪ್ಪತ್ತೆಂಟು ಪೂರ್ಣ ಘನ ಸಂಖ್ಯೆ ಅಲ್ಲ.
ಪೂರ್ಣ ಘನ ಸಂಖ್ಯೆ ಅಲ್ಲ. ಮೂರನೇ ಲೆಕ್ಕ ಮಾಡ್ತಾ ಹೋಗೋಣ. ಸಾವಿರ. ಈ ಸಾವಿರನೂ ಅಷ್ಟೇ ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಐದಲೆ ಎರಡು ಸೊನ್ನೆ, ಮತ್ತು ಎರಡು ಎರಡಲೆ ಒಂದಲ್ಲಾಯಿತು, ಎರಡು ಐದಲೆ ಒಂದು ಸೊನ್ನೆ, ಮತ್ತು ಎರಡರಿಂದ ಮಾಡೋಣ. ಎರಡು ಒಂದಲೆ ಎರಡು ಎರಡಲೆ ಒಂದಲ್ಲಾಯಿತು, ಎರಡು ಐದಲೆ. ಇದು ನೂರ ಇಪ್ಪತ್ತೈದು ಐದರಿಂದ ಹೋಗುತ್ತೆ. ಐದರಿಂದ ಮಾಡ್ತಾ ಹೋಗೋಣ. ಐದು ಎರಡಲೆ ಹತ್ತು, ಇಲ್ಲಿ ಎರಡು ಉಳೀತು, ಇಪ್ಪತ್ತೈದು ಆಯಿತು. ಐದು ಐದಲೆ ಇಪ್ಪತ್ತೈದು, ಮತ್ತು ಐದರಿಂದ ಮಾಡ್ತಾ ಹೋಗೋಣ. ಐದು ಐದಲೆ ಇಪ್ಪತ್ತೈದು. ಅಲ್ಲಿಗೆ ಸಾವಿರ is equal to ಎರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಐದು ಇಂಟು ಐದು. ಇಲ್ಲಿ ನೋಡಿ, ಎರಡು ಮೂರರ ಗುಂಪಿನಲ್ಲಿದೆ, ಐದು ಸಹ ಮೂರರ ಗುಂಪಿನಲ್ಲಿದೆ. ಹಾಗಾಗಿ ಇಲ್ಲಿ ಎರಡು ಮತ್ತು ಮೂರು ಐದು ಮೂರರ ಗುಂಪಿನಲ್ಲಿದೆ, ಅಂದರೆ ಮೂರು ಸರಿ ಬಂದಿದ್ದಾವೆ ಅಂತ, ಮೂರರ ಗುಂಪಿನಲ್ಲಿವೆ. ಸೊ ಹಾಗಾಗಿ there for ಸಾವಿರ ಪೂರ್ಣ ಘನ ಸಂಖ್ಯೆ ಆಗಿದೆ, ಸಾವಿರ ಪೂರ್ಣ ಘನ ಸಂಖ್ಯೆ ಆಗಿದೆ. ಈಗ ನಾಲ್ಕನೇ ಲೆಕ್ಕ ನೂರು. ನೂರನ್ನು ಸಹ ಅವಿಭಾಜ್ಯ ಅಪವರ್ತನದ ಮೂಲಕ ಮಾಡೋಣ. ಎರಡು ಐದಲೆ ಒಂದು ಸೊನ್ನೆ ಬಂತು, ಎರಡು ಎರಡಲೆ ಅಲ್ಲಿ ಒಂದು ಹೋಯ್ತು, ಎರಡು ಐದಲೆ ಈ ಐದು ಇಪ್ಪತ್ತೈದು ಇದೆ, ಇಪ್ಪತ್ತೈದು ಐದರಿಂದ ಹೋಗುತ್ತೆ, ಐದು ಐದಲೆ. ಸೊ ಅಲ್ಲಿಗೆ ನೂರು is equal to ಎರಡು ಇಂಟು ಎರಡು ಇಂಟು ಐದು ಇಂಟು ಐದು. ಅಂದರೆ ಇಲ್ಲಿ ಎರಡರ ಗುಂಪು ಎರಡು ಸಂಖ್ಯೆ ಮೂರು ಸರಿ ಬಂದಿಲ್ಲ, ಐದೂ ಸಹ ಮೂರು ಸರಿ ಬಂದಿಲ್ಲ. ಇಲ್ಲಿ ಎರಡು ಮತ್ತು ಮೂರು ಐದು ಐದಿದು ಐದು ಮೂರರ ಗುಂಪಿನಲ್ಲಿಲ್ಲ, ಮೂರರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ ನೂರು ಪೂರ್ಣ ಘನ ಅಲ್ಲ, ಪೂರ್ಣ ಘನ ಅಲ್ಲ. ಈಗ ಅದೇ ರೀತಿ ಐದನೇ ಲೆಕ್ಕವನ್ನು ಮಾಡ್ತಾ ಹೋಗೋಣ. ನಲವತ್ತಾರು ಸಾವಿರದ ಆರುನೂರ ಐವತ್ತಾರು ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಎರಡಲೆ ಎರಡು ಮೂರಲೆ ಎರಡು ಮೂರಲೆ ಎರಡು ಎರಡಲೆ ಒಂದಲ್ಲಾಯಿತು, ಎರಡು ಎಂಟ್ಲೆ. ನೆಕ್ಸ್ಟ್ ಎರಡರಿಂದ ಎರಡು ಒಂದಲೆ ಎರಡು ಒಂದಲೆ ಅಲ್ಲೋಯ್ತು, ಎರಡು ಆರ್ಲೆ. ನೆಕ್ಸ್ಟ್ ಒಂದಲ್ಲಾಯ್ತು, ಎರಡು ಆರ್ಲೆ ಎರಡು ನಾಲ್ಕಲೆ. ಈಗ ಮತ್ತೆ ಎರಡರಿಂದ ಮಾಡೋದಾದರೆ ಎರಡು ಐದಲೆ ಹತ್ತು, ಒಂದಲ್ಲಾಯ್ತು, ಎರಡು ಎಂಟ್ಲೆ ಹದಿನಾರು, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು. ಮತ್ತೆ ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಎರಡಲೆ ನಾಲ್ಕು, ಒಂದಲ್ಲಾಯಿತು, ಎರಡೊಂಬತ್ತಲೆ ಹದಿನೆಂಟು, ಎರಡು ಒಂದಲೆ ಎರಡು ಆರ್ಲೆ. ಇದು ಮತ್ತೆ ಎರಡರಿಂದ ಹೋಗುತ್ತೆ, ಎರಡು ಒಂದಲೆ ಎರಡು ನಾಲ್ಕಲೆ ಎಂಟು, ಒಂದಲ್ಲಾಯಿತು, ಎರಡು ಐದಲೆ ಹತ್ತು, ಒಂದಲ್ಲಾಯಿತು, ಎರಡು ಎಂಟ್ಲೆ. ಇದು ಮತ್ತೆ ಎರಡರಿಂದ ಹೋಗುತ್ತೆ, ಎರಡು ಏಳು ಹದಿನಾಲ್ಕು, ಎರಡು ಎರಡಲೆ ನಾಲ್ಕು, ಒಂದಲ್ಲಾಯಿತು, ಎರಡು ಒಂಬತ್ತಲೆ ಹದಿನೆಂಟು.
ಏಳ್ನೂರ ಇಪ್ಪತ್ತೊಂಬತ್ತು ಮೂರರಿಂದ ಹೋಗುತ್ತಾ ಟ್ರೈ ಮಾಡೋಣ. ಮೂರು ಎರಡಲೆ ಆರು, ಒಂದಲ್ಲಿ ಕೊಟ್ಟಾಗ ಮೂರು ನಾಲ್ಕಲೆ ಹನ್ನೆರಡು, ನೆಕ್ಸ್ಟ್ ಮೂರು ಮೂರಲೆ, ಇದು ಮತ್ತೆ ಮೂರರಿಂದ ಹೋಗುತ್ತೆ. ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು, ಮೂರೊಂದಲೆ ಮೂರು, ಇದು ಮತ್ತೆ ಮೂರರಿಂದ ಹೋಗುತ್ತೆ. ಮೂರು ಎರಡಲೆ ಆರು, ಇಲ್ಲಿ ಎರಡು ಬಂತು. ಮೂರು ಏಳಲೆ ಇಪ್ಪತ್ತೊಂದು, ಇದು ಮತ್ತೆ ಮೂರರಿಂದ ಹೋಗುತ್ತೆ. ಮೂರು ಮೂರಲೆ ಸಾರಿ ಮೂರೊಂಬತ್ತಲೆ ಇಪ್ಪತ್ತೇಳು ಇದು. ನೆಕ್ಸ್ಟ್ ಮತ್ತೆ ಮೂರರಿಂದ ಮಾಡಿದ್ರೆ ಮೂರು ಮೂರಲೆ. ಅಲ್ಲಿಗೆ ಯಾವುದು ನಲವತ್ತಾರು ಸಾವಿರದ ಆರುನೂರ ಐವತ್ತಾರು is equal to ಎರಡು ಎಷ್ಟು ಸರಿ ಬಂದಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು, ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು. ನೆಕ್ಸ್ಟ್ ಮೂರು ಎಷ್ಟು ಸರಿ ಬಂದಿದೆ? ಐದು ಸರಿ ಬಂದಿದೆ. ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು. ಸೊ ನೋಡಿ, ಇದು ಎರಡು, ಇದು ಮೂರದೊಂದು ಗುಂಪಾಯಿತು, ಇದು ಮೂರದೊಂದು ಗುಂಪಾಯಿತು, ಇದು ಮೂರದೊಂದು ಮೂರು ಗುಂಪಾಯಿತು. ಇಲ್ಲಿ ಈ ಏನು ಎರಡು ಮೂರಿದೆ ಅದು ಮೂರು. ಸೊ ಇಲ್ಲಿ ಬರಿತೀನಿ ನಾನು ಮೂರು ಮೂರು ಏನಿದೆ ಮೂರರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ there for ನಲವತ್ತಾರು ಸಾವಿರದ ಆರುನೂರ ಐವತ್ತಾರು ಪೂರ್ಣ ಘನ ಅಲ್ಲ. ಎರಡನೇ ಲೆಕ್ಕ, ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಘನಗಣ್ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಗುಣಿಸಬೇಕು ಅನ್ ಎನ್ನುವುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಒಂದನೇದು ಇನ್ನೂರ ನಲವತ್ತ್ಮೂರು. ಇನ್ನೂರ ನಲವತ್ತ್ಮೂರನ್ನು ನಾವು ಅವಿಭಾಜ್ಯ ಅಪವರ್ತನ ಕಂಡುಹಿಡಿತಾ ಹೋಗೋಣ. ಈಗ ಮೂರರಿಂದ ಭಾಗಿಸೋಣ. ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು, ಮೂರೊಂದಲೆ ಮೂರು. ನೆಕ್ಸ್ಟ್ ಮೂರರಿಂದ ಮೂರು ಎರಡಲೆ ಆರು, ಎರಡಲ್ಲೋಯ್ತು, ಮೂರು ಏಳಲೆ ಇಪ್ಪತ್ತೊಂದು. ನೆಕ್ಸ್ಟ್ ಮೂರರಿಂದ ಮೂರೊಂಬತ್ತಲೆ ಇಪ್ಪತ್ತೇಳು, ನೆಕ್ಸ್ಟ್ ಮೂರು ಮೂರಲೆ. ಸೊ ಇಲ್ಲಿಗೆ ಇನ್ನೂರ ನಲವತ್ತ್ಮೂರು is equal to ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು, ಮೂರು ಅನ್ನೋದು ಐದು ಸರಿ ಬಂದಿದೆ. ಸೊ ಇದು ಮೂರು ಗುಂಪಾಯಿತು. ಸೊ ಇಲ್ಲಿ ಬರೀ ಎರಡಿದೆ, ಇನ್ನು ಏನು ಬೇಕಾಗಿತ್ತು? ಇನ್ನು ಒಂದು ಇನ್ನೂ ಒಂದು ಬೇಕಾಗಿತ್ತು, ಯಾವುದು? ಮೂರು. ಸೊ ಹಾಗಾಗಿ ಇಲ್ಲಿ ಮೂರು ಮೂರರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ ಇನ್ನೂರ ನಲವತ್ತ್ಮೂರನ್ನು ಮೂರರಿಂದ ಗುಣಿಸಿದಾಗ ಅದು ಪೂರ್ಣಘನ ಆಗುತ್ತದೆ.
ಸೊ ಇಲ್ಲಿ ಯಾವುದು ಮೂರರ ಗುಂಪಲ್ಲಿ ಬರೋದಿಲ್ಲೋ ಅದೇ ಸಂಖ್ಯೆನೇ ಅದೇ ಸಂಖ್ಯೆನೇ ಗುಣಿಸ್ಬೇಕು ಅಂತ ಬರೆದ್ರೆ ಸಾಕು. ಇನ್ನು ಇದರಲ್ಲಿ ಎರಡನೇ ಲೆಕ್ಕ ಇನ್ನೂರ ಐವತ್ತಾರು. ಇನ್ನೂರ ಐವತ್ತಾರು ಇದು ಸಮಸಂಖ್ಯೆ ಆಗಿರೋದ್ರಿಂದ ಎರಡರಿಂದ ನಾವು ಭಾಗಿಸ್ಕೊತ ಹೋಗೋಣ. ಎರಡೊಂದಲೇ ಎರಡು ಎರಡಲೆ ಒಂದಲ್ಲಾಯಿತು, ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಆರಲೆ ಎರಡು ನಾಲ್ಕಲೆ. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಮೂರಲೆ ಎರಡು ಎರಡಲೆ. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಒಂದಲೆ ಒಂದಲ್ಲಾಯಿತು, ಎರಡು ಆರಲೆ ಹನ್ನೆರಡು. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟು ಎರಡು ನಾಲ್ಕಲೆ, ನೆಕ್ಸ್ಟ್ ಎರಡು ಎರಡಲೆ. ಸೊ ಅಲ್ಲಿಗೆ ಇನ್ನೂರ ಐವತ್ತಾರು is equal to ಎರಡು ಅನ್ನೋದು ಎಷ್ಟು ಸರಿ ಬಂದಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಸೊ ಎಂಟಿದೆ. ಎರಡು ಇಂಟು ಎರಡು ಇಂಟು ಎರಡು ಇಂಟು ಎಂಟು ಸರಿ ಬರೆದ್ಬಿಡೋಣ. ಮೂರು ಮೂರು ಆರು ಇನ್ನು ಎರಡು. ಸೊ ಇಲ್ಲಿ ಮೂರು ಅನ್ನೋದು ಇದೊಂದು ಗುಂಪಾಯಿತು, ಮೂರು ಅನ್ನೋದು ಇಲ್ಲೊಂದು ಗುಂಪಾಯಿತು, ಇಲ್ಲಿ ಇನ್ನೊಂದು ಬೇಕಾಗಿತ್ತು. ಸೊ ಹಾಗಾಗಿ ಎರಡು ಮೂರರ ಗುಂಪಿನಲ್ಲಿಲ್ಲ, ಒಂದೆರಡು ಮೂರರ ಗುಂಪಿನಲ್ಲಿ ಇಲ್ಲ. ಸೊ ಹಾಗಾಗಿ ಇನ್ನೂರ ಐವತ್ತಾರನ್ನು ಎರಡರಿಂದ ಗುಣಿಸಿದಾಗ ಗುಣಿಸಿದಾಗ ಅದು ಪೂರ್ಣಘನ ಆಗುತ್ತದೆ, ಪೂರ್ಣ ಘನ ಆಗುತ್ತದೆ. ಮೂರನೇ ಲೆಕ್ಕ ಎಪ್ಪತ್ತೆರಡಿದೆ. ಇದನ್ನು ಸಹ ಎರಡರಿಂದ ಮಾಡೋಣ. ಸಮಸಂಖ್ಯೆ ಇದ್ದರೆ ಎರಡರಿಂದ ಮಾಡ್ತಾ ಹೋಗೋಣ. ಎರಡು ಮೂರಲೆ ಆರು, ಅಲ್ಲಿ ನೆಕ್ಸ್ಟು ಹನ್ನೆರಡು ಆಯಿತು. ಎರಡು ಆರಲೆ ಹನ್ನೆರಡು. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಒಂದಲೇ, ನೆಕ್ಸ್ಟ್ ಅಲ್ಲಿ ಒಂದು ಕೊಟ್ಟರೆ ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟ್ ಎರಡರಿಂದ ಮಾಡಿದ್ರೆ ಎರಡು ಒಂಬತ್ತಲೆ ಹದಿನೆಂಟು, ಒಂಬತ್ತು ಮೂರರಿಂದ ಹೋಗುತ್ತೆ ಮೂರು ಮೂರಲೆ. ಸೊ ಅಲ್ಲಿ ಎಪ್ಪತ್ತೆರಡು is equal to ಎರಡನ್ನು ಎಷ್ಟಿದ್ದಾವೆ? ಮೂರಿದೆ. ನೆಕ್ಸ್ಟ್ ಮೂರನ್ನವು ಎರಡಿದೆ. ಸೊ ಇಲ್ಲಿ ಇನ್ನೊಂದು ಬೇಕಾಗಿತ್ತು ಅಲ್ವಾ? ಸೊ ಹಾಗಾಗಿ ಮೂರು ಮೂರರ ಗುಂಪಿನಲ್ಲಿಲ್ಲ, ಮೂರರ ಗುಂಪಿನಲ್ಲಿ ಇಲ್ಲ. ಸೊ ಹಾಗಾಗಿ ಎಪ್ಪತ್ತೆರಡನ್ನು ಮೂರರಿಂದ ಗುಣಿಸಿದಾಗ ಗುಣಿಸಿದಾಗ ಅದು ಘನ ಸಂಖ್ಯೆ ಆಗುತ್ತದೆ. ಘನ ಸಂಖ್ಯೆ ಅಥವಾ ಪೂರ್ಣ ಘನ ಅಂತಲೂ ಬರಿಬೋದು, ಪೂರ್ಣ ಘನ ಸಂಖ್ಯೆ ಆಗುತ್ತದೆ. ನಾಲ್ಕನೇ ಲೆಕ್ಕ ಆರುನೂರ ಎಪ್ಪತ್ತೈದು. ಆರುನೂರ ಎಪ್ಪತ್ತೈದು ಐದು ಇರೋದ್ರಿಂದ ಬಿಡಿ ಸ್ಥಾನದಲ್ಲಿ ಐದರಿಂದ ಭಾಗಿಸ್ಕೊಳ್ತಾ ಹೋಗೋಣ. ಐದೊಂದಲೇ ಐದು, ಒಂದಲ್ಲೋಯ್ತು, ಐದು ಮೂರಲೆ ಹದಿನೈದು, ಎರಡಲ್ಲೋಯ್ತು, ಐದು ಐದಲೇ ಇಪ್ಪತ್ತೈದು. ಮತ್ತು ಐದರಿಂದ ಮಾಡೋಣ. ಐದು ಎರಡಲೆ ಹತ್ತು, ಮೂರು ಇಲ್ಲೋಯ್ತು, ಐದು ಏಳಲೆ ಮೂವತ್ತೈದು. ಇದು ಇಪ್ಪತ್ತೇಳು ಬಂದಿರೋದ್ರಿಂದ ಮೂರರಿಂದ ಹೋಗುತ್ತೆ. ಈಗ ಮೂರೊಂಬತ್ತಲೆ ಇಪ್ಪತ್ತೇಳು, ನೆಕ್ಸ್ಟ್ ಮೂರು ಮೂರಲೆ. ಸೊ ಅಲ್ಲಿಗೆ ಇದೇನಾಯಿತು? ಆರುನೂರ ಎಪ್ಪತ್ತೈದು is equal to ಐದು ಇಂಟು ಐದು ಇಂಟು ಮೂರು ಇಂಟು ಮೂರು ಇಂಟು ಮೂರು. ಮೂರು ಗುಂಪು ಮೂರದು ಮೂರು ಮೂರು ಸರಿ ಇದೆ, ಆದರೆ ಐದು ಅನ್ನೋದು ಎರಡು ಸರಿ ಇದೆ, ಇನ್ನೊಂದು ಬೇಕಾಗಿತ್ತು. ಹಾಗಾಗಿ ಐದು ಮೂರರ ಗುಂಪಿನಲ್ಲಿಲ್ಲ, ಐದು ಮೂರರ ಗುಂಪಿನಲ್ಲಿ ಇಲ್ಲ. ಸೊ ಹಾಗಾಗಿ there for ಆರುನೂರ ಎಪ್ಪತ್ತೈದನ್ನು ಐದರಿಂದ ಗುಣಿಸಿದಾಗ ಗುಣಿಸಿದಾಗ ಅದು ಪೂರ್ಣ ಘನ ಆಗುತ್ತದೆ, ಪೂರ್ಣ ಘನ ಸಂಖ್ಯೆ ಆಗುತ್ತದೆ. ಇದರಲ್ಲಿ ಕೊನೆ ಲೆಕ್ಕ ನೂರು ಅಂತ ಇದೆ. ನೂರು ಅಂತ ಇದ್ದರೆ ಸಮಸಂಖ್ಯೆ ಎರಡರಿಂದ ಭಾಗ ಆಗುತ್ತೆ. ಎರಡು ಐದಲೆ ಸೊನ್ನೆ, ಎರಡು ಎರಡು ಎರಡಲೆ ನಾಲ್ಕಾಯಿತು, ಒಂದಲ್ಲಿ ಕೊಟ್ಟರೆ ಹತ್ತಾಯಿತು, ಎರಡು ಐದಲೆ ಹತ್ತು. ಇದು ಇಪ್ಪತ್ತೈದು ಆಗಿರೋದ್ರಿಂದ ಐದರಿಂದ ಹೋಗ್ಬಿಡುತ್ತೆ, ಐದು ಐದಲೆ. ಸೊ ಈಗ ನೂರು ಏನು ಬಂತು? ಎರಡು ಇಂಟು ಎರಡು ಇಂಟು ಐದು ಇಂಟು ಐದು. ಇಲ್ಲಿ ಎರಡೂ ಐದರಿಂದ ಅಂದರೆ ಮೂರರ ಗುಂಪಲ್ಲಿಲ್ಲ, ಐದೂ ಸಹ ಎರಡರ ಗುಂಪಿನಲ್ಲಿ ಇಲ್ಲ. ಇಲ್ಲಿ ಎರಡು ಮತ್ತು ಐದು ಮೂರರ ಗುಂಪಿನಲ್ಲಿಲ್ಲ, ಮೂರರ ಗುಂಪಿನಲ್ಲಿಲ್ಲ. ಸೊ ಹಾಗಾಗಿ ನೂರನ್ನು ಎರಡು ಇಂಟು ಐದು that is equal to ಹತ್ತರಿಂದ ಗುಣಿಸಿದಾಗ ಗುಣಿಸಿದಾಗ ಅದು ಪೂರ್ಣ ಘನ ಸಂಖ್ಯೆ ಆಗುತ್ತದೆ.